ನಾನು ಶೂನ್ಯ ವೇಳೆಯಲ್ಲಿ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಕೊಡಿಯಾಲ್ಬೈಲ್ ಪರಿಸರದಲ್ಲಿ ಬಹಳ ಹಳೆಯದಾದಂತಹ ಜೈಲಿನಲ್ಲಿ ಒಳಗಡೆ ಕೈದಿಯವರು ಮೊಬೈಲ್ ಅನ್ನು ಉಪಯೋಗಿಸ್ತಾರೆ. ಆ ಮೊಬೈಲ್ನಿಂದ ಆ ಜೈಲಿನೊಳಗಡೆ ಕೂತು ಥ್ರೆಟ್ ಕಾಲ್ ಅನ್ನ ಕೊಡ್ತಾರೆ, ಬೇರೆ ಬೇರೆ ರೀತಿಯ ಹಾನಿ ಮಾಡ್ತಾರೆ ಅಂತ ಹೇಳೋ ಕಾರಣ ಆ ಜೈಲಿಗೆ ಹಾಕಿದಂತ ಜಾಮರ್ನಿಂದಾಗಿ ಆ ಪರಿಸರದ 2-3 ಕಿಲೋಮೀಟರ್ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರಿಗೆ ಆಗ್ತಿರುವಂತಹ ತೊಂದರೆಯ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರ ಶೂನ್ಯ ವೇಳೆಯಲ್ಲಿ ಅವರ ಗಮನವನ್ನ ತರಿಸಬೇಕು ಅಂತ ಹೇಳುವಂಥದ್ದು ಒಂದು ಮಾತು. ಈಗ ಇದೊಂದು ಬಹಳ ವಿಚಿತ್ರ, ಒಂದೇ ನಿಮಿಷದಲ್ಲಿ ಮಾತಾಡ್ತೀನಿ.
ಸರ್ಕಾರ ಹೇಳಿ.
ಅಲ್ಲ, ಒಂದೇ ಮಿನಿಟ್, ಒಂದೇ ನಾನು ಒಂದೇ ಅಲ್ಲ, ಅದಕ್ಕೆ ಆಗುವಂತ ತೊಂದರೆಗಳು ನಿಮ್ಗೂ ಗೊತ್ತಿರೋ, ನನಗೆ ಒಂದು ಮಿನಿಟ್ ಕೊಡಿ, ಹೆಚ್ಚು ಮಾತಾಡಲ್ಲ, ಒಂದು ಮಿನಿಟ್.
ಅಲ್ಲ, ವಿಷಯ ಹೇಳಿ. ಝೀರೋ ಅವರ್ ಅಂದ್ರೆ ಅದೇ ಅಷ್ಟೇ.
ಇದೊಂದು ಸಮಸ್ಯೆ ಏನಾಗಿದೆ ಅಂದ್ರೆ, ವಿಚಿತ್ರವಾದರೂ ಸತ್ಯ ಹೀಗೂ ಉಂಟೆ ಅಂತ ಹೇಳುವಂಥದ್ದು.
ಅಲ್ಲಲ್ಲ, ಓಕೆ,
ಏನಾಗಿದೆ, ಎತ್ತಿಗೆ ಜ್ವರ ಬಂದಿದೆ, ಎಮ್ಮೆಗೆ ಬರೆ ಹಾಕಿದ್ದಾರೆ. ಅಲ್ಲಿ ಜೈಲಿನ ಒಳಗಡೆ ಕೈದಿಗಳು ಮೊಬೈಲ್ ಉಪಯೋಗ ಮಾಡ್ತಾರೆ ಅಂತೇಳಿ ಜಾಮರ್ ಹಾಕಿದ್ದಾರೆ. ಆ ಜಾಮರ್ನಿಂದಾಗಿ ಜೈಲಿನ ಒಳಗಡೆ ಕೂತು ನೆಟ್ವರ್ಕ್ ಸಿಗುತ್ತೆ, ಜೈಲಿನ ಒಳಗಡೆ ಕೂತ್ಕೊಂಡು ಈಗಲೂ ಮಾತಾಡ್ತಾ ಇದ್ದಾರೆ. ಆದ್ರೆ ಆ ಪರಿಸರದ 2 ಕಿಲೋಮೀಟರ್ ನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ, ಹತ್ತಾರು ಬ್ಯಾಂಕ್ಗಳು, 8 ಇನ್ಸ್ಟಿಟ್ಯೂಷನ್, ಕಾಲೇಜು, ಹೈಸ್ಕೂಲ್ಗಳು ಮತ್ತು ಅದು ಮಾತ್ರ ಹೋಟೆಲ್ಗಳು, ಉದ್ದಿಮೆ, LIC, ಅದು ಮಾತ್ರವಲ್ಲ ನ್ಯಾಯಾಲಯದಲ್ಲಿ ಆನ್ಲೈನ್ ನ ಏನು ವಿಚಾರಣೆ ಕೂಡ ಮಾಡ್ಲಿಕ್ಕಾಗದೆ ಪರಿಸ್ಥಿತಿಯಲ್ಲಿದೆ.
ಪ್ರಶ್ನೆ ಮಾಡಿ.
6 ತಿಂಗಳಾಯ್ತು, 10 ಪ್ರತಿಭಟನೆ ಆಯ್ತು, ಯಾವುದೂ ಆಗಿಲ್ಲ.
ಓಕೆ, ಸರ್ಕಾರ.
ಕೊನೆಯದಾಗಿ ಒಂದೇ ಮಿನಿಟ್, ಕೊನೆಯದಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಯಾರೋ ಡೆಲ್ಲಿಯಿಂದ ತಂಡ ಬಂದ್ರು, ಬೊಂಬೈಯಿಂದ ತಂಡ ಬಂದ್ರು ಅಂತ ಮಂಗ ಮಾಡ್ತಾ ಇದ್ದಾರೆ. ಪೇಪರ್ನಲ್ಲಿ ದಿನನಿತ್ಯ ವರದಿ ಆಗ್ತಾ ಇದೆ. ಆದ್ರೆ 6 ತಿಂಗಳಿಂದ ಕೂಡ ಒಂದು ಜಾಮರ್ ತೆಗಿಲಿಕ್ಕೂ ಆಗ್ಲಿಲ್ಲ, ಒಂದು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸ್ಲಿಕ್ಕೂ ಆಗಿಲ್ಲ. ಅದಕ್ಕಾಗಿ ಈ ಒಂದು ಜೈಲಿನಲ್ಲಿರುವಂತಹ ಜಾಮರ್ ಅನ್ನ ಸರಿಪಡಿಸಿ ಮಂಗಳೂರಿನ ಜನತೆಗೆ ಒಂದು ಕಷ್ಟವನ್ನ ನಿಗಾಯಿಸಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾನು ಗೃಹ ಸಚಿವರಿಂದ ಉತ್ತರವನ್ನು ಬಯಸ್ತೇನೆ.
ಓಕೆ, ಸರ್ಕಾರ ಇವತ್ತು ಕೊಡು, ನಾಳೆ ಕೊಡು ಉತ್ತರ. ಸರ್ಕಾರ ಇವತ್ತು ಉಪಮುಖ್ಯಮಂತ್ರಿ ಮಂತ್ರಿಗಳೇ, ಈಗ ಜಾಮರ್ ಪ್ರಾಬ್ಲಮ್ ನಾಳೆ ಅಲ್ಲಮ್ಮ, ಜೈಲಲ್ಲಿ ಜಾಮರ್ ಹಾಕಿದ್ದು ಒಳಗಿದ್ದವ್ರಿಗೆ ಸಿಗ್ತದೆ, ಹೊರಗಿನವ್ರಿಗೆಲ್ಲ ಪ್ರಾಬ್ಲಮ್ ಆಗ್ತದೆ. ಅದನ್ನು ಪ್ರಸ್ತಾನ ಮಾಡಿದ್ದಾರೆ.
I don't
ಆಯ್ತು
ಅಲ್ಲ, technically I am not sound on that.
Kumar, ನಾಳೆ ಹೋಮ್ ಮಿನಿಸ್ಟರ್ ನಾಳೆ ಕೊಡ್ಲಿ.
Ashok may be sound. ಅದು ಹೋಮ್ ಮಿನಿಸ್ಟರ್ ರಿಪ್ಲೈ ಕೊಡ್ಲಿ. ಅದು ಇದೆ, I agree with them, whatever it take. Jammer ಹಾಕಿದ್ರೆ ಒಂದಷ್ಟು ಏರಿಯಾ ಬರ್ತದೆ, ಬಟ್ ಒಳಗಡೆ ಸಿಗ್ತದೆ ಅಂದ್ರೆ ಇವ್ರಿಗೆ ಹೆಂಗೆ ಜೈಲ್ ಒಳಗಡೆ ಸಂಪರ್ಕ ಇದೆ ಅಂತ ನಂಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತು
ಅವು ನಿಮ್ಗೆ ಜೈಲ್ ಒಳಗಡೆ ಇರೋ
ಒಂದು
ಹೇಗೆ
ಸಂಪರ್ಕ
ಅಲ್ಲ, ಜೈಲು ಒಳಗಡೆ
ಸಿಗ್ತದೆ?
ಯಾವ ರೀತಿ ಇದೆ ಅಂತ.
ಒಂದ್ ಮಿನಿಟ್ ಉಪಮುಖ್ಯಮಂತ್ರಿಗಳೇ,
ನಿಮಗೆ ಯಾವ್ದು ಬೇಕಾದನ್ನ ಕರೆಕ್ಟ್ ಆಗಿ ಕೇಳಿಸ್ಕೋತೀರಿ ನೋಡಿ ನೀವು. ನಿಮಗೆ ಯಾವ್ದು ಬೇಕಾದನ್ನ ಮಾತ್ರ ಕರೆಕ್ಟ್ ಆಗಿ ಕೇಳಿಸ್ಕೋತೀರಿ ನೀವು.
ಇಲ್ಲ, ಯಾಕೆಂದ್ರೆ ಇವ್ರಿಗೂ ಒಳಗಡೆ ಇರೋ ಕೈದಿಗಳಿಗೂ ಸಂಪರ್ಕ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ.
ಅಲ್ಲ ಅಲ್ಲ ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳೇ ಕೇಳ್ಕೊಳ್ಳಿ.
ಆಯ್ತು, ನಾಳೆ ಕೊಡ್ತಾರೆ, ಚರ್ಚೆ ಬೇಡ.
ಅಲ್ಲ ಅಲ್ಲ, ಒಂದೇ ನಿಮಿಷ.
ಟುಮಾರೋ ಉತ್ತರ ಕೊಡ್ತಾರೆ.
ಅವರು ಹೇಳಿದ್ದಕ್ಕೆ ಒಂದು ಮಾತು, ನಾವು ಜೈಲು ಹೃದಯ ಭಾಗದಲ್ಲಿದೆ, ಅದನ್ನ ಪ್ರಥಮತವಾಗಿ ಎಲ್ಲಾದ್ರೂ ಗ್ರಾಮಾಂತರದಲ್ಲಿ ಆಗಬೇಕು, ಆಗ್ತಾ ಇದೆ ಅಂತ ಹೇಳಿದೆ, ಅದನ್ನ ಗ್ರಾಮಾಂತರ ಕೊಂಡೋಗುವಂಥದ್ದು.
ಗೃಹ ಸಚಿವರು ನಾಳೆ ಉತ್ತರ ಕೊಡ್ತಾರೆ. ಮುಡಿಪಿಗೆ ಶಿಫ್ಟ್ ಆಗ್ತದೆ.
ಮತ್ತೆ ಜೈಲು ಒಳಗಡೆ ಜಾಮರ್ನಿಂದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಿಮ್ಮ ಜೈಲಿನ ಇಲಾಖೆ ಸಿಬ್ಬಂದಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಓಕೆ, ಆಯ್ತು, ಇಲ್ಲಿ ಚರ್ಚೆ ಬೇಡ ವೇದವ್ಯಾಸ್, ಇಲ್ಲಿ ಚರ್ಚೆ ಬೇಡ.
ನನಗೆ ಗೊತ್ತಾಗೋದು ಒಂದು ಬೇರೆ, ಇಡೀ ಜಗತ್ತಿಗೆ ಗೊತ್ತಾಗಿದೆ. ಅದಕ್ಕಾಗಿ ನಾನು ಹೇಳುವಂಥದ್ದು, ಆ ಜಾಮರ್ನಿಂದಾಗಿ ಆಗುವ ಸಮಸ್ಯೆಯನ್ನ ಬಗೆಹರಿಸಿಕೊಡಿ.
ಒಂದು ಪ್ರಕಟಣೆ.